ಹಲೋ ಎಲ್ರಿಗೂ ನಮಸ್ಕಾರ, welcome back. ನನ್ನ ಈ ವ್ಲಾಗಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ತಾ ಇದ್ದೀವಿ. ಆಕ್ಚುಲಿ ನಮ್ಮಮ್ಮ ಅವರು ಟೋಟಲ್ 8 ಜನ ಅಕ್ಕ ತಂಗಿರು, ಒಬ್ರು ಮಾವ, ಅಂದ್ರೆ 9 ಜನ. ಇವತ್ತು ಪೂಜೆ ನಡೀತಿರೋದು ಬಂದು 4ನೇ ಅಂಟಿ ಮನೇಲಿ. ಸೊ ಎಲ್ಲಾರು ಹೋಗಿದ್ವಿ. ಪೂಜೆ ಒಂದು, ಮತ್ತೆ ಎಲ್ರೂ ಒಟ್ಟಿಗೆ ಸೇರ್ತೀವಿ ಅನ್ನೋದೊಂದು ಇನ್ನೊಂದು ಕಡೆ ಖುಷಿ. ಎಲ್ರೂ ಪಂಚಾಮೃತಕ್ಕೆ ರೆಡಿ ಮಾಡ್ಕೋತಾ ಇದ್ವಿ. ಪೂಜೆ ಸಮಯ ಕೂಡ ಆಗಿತ್ತು, ಪುರೋಹಿತರು ಕೂಡ ಬಂದಿದ್ರು. ಎಲ್ರೂ ಒಂದ್ ಟಿಫನ್ ತಿನ್ಕೊಂಡು ಪೂಜೆಗೆ ಏನೇನ್ ಬೇಕು ಎಲ್ಲ ತಯಾರಿ ಮಾಡ್ಕೋತಾ ಇದ್ವಿ. ಇಲ್ಲಿ ಮಮ್ಮಿ ಪಂಚಾಮೃತನ ರೆಡಿ ಮಾಡ್ತಾ ಇದಾರೆ. ಚಿಕ್ಕೋಳಿದ್ದಾಗ ಯಾವ್ದಾದ್ರು ಪೂಜೆ ಮನೇಲಿ ಇದ್ರೆ ಸಾಕು, ಪಂಚಾಮೃತಕ್ಕೋಸ್ಕರನೇ ವೇಟ್ ಮಾಡ್ತಾ ಇದ್ದೆ, ಎಷ್ಟು ಬೇಗ ಪೂಜೆ ಆಗ್ಬಿಡುತ್ತೋ, ಎಷ್ಟು ಬೇಗ ದೊಡ್ಡ ಗ್ಲಾಸ್ ಅಲ್ಲಿ ಪಂಚಾಮೃತನ ಹಾಕೊಂಡು ತಿಂತೀನೋ ಅಂತ ಕಾಯ್ತಾ ಇರ್ತಿದ್ದೆ. ಅಂಡ್ ಈಗ್ಲೂ ಕೂಡ ಹಾಗೇನೆ ನಾನು. ಅದೇನೋ ಗೊತ್ತಿಲ್ಲ, ಪಂಚಾಮೃತ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನ್ಗೆ. ಇನ್ನು ಪೂಜೆ ಸಮಯ ಕೂಡ ಹತ್ರ ಬಂದಿತ್ತು. ಸೊ ಪುರೋಹಿತರು ಎಲ್ಲಾನು ರೆಡಿ ಮಾಡ್ಕೋತಾ ಇದ್ರು. ತುಂಬಾ ಸಿಂಪಲ್ ಆಗೇ ಮಾಡಿದ್ವಿ ಪೂಜೆನ, ಬಟ್ ತುಂಬಾ ಚೆನ್ನಾಗಾಯ್ತು, ಏನು ವಿಘ್ನಗಳಾಗ್ಲಿಲ್ಲ ಪೂಜೆಗೆ, ಅದೊಂದು ದೊಡ್ಡ ಖುಷಿ. ಅಂಡ್ ನಮ್ಮ ಅಜ್ಜಿ ಮನೆಗೆ ಸಂಬಂಧಪಟ್ಟಂಗೆ ಏನೇ ಪೂಜೆ ಇದ್ರು ಕೂಡ ಇವ್ರನ್ನೇ ಎಲ್ರು ಕಾಂಟ್ಯಾಕ್ಟ್ ಮಾಡ್ತಾರೆ. ಇವರೇ ನಮ್ಮ 4ನೇ ಆಂಟಿ. ಹಾಗೆ ಅಡ್ಗೆಗೂ ಕೂಡ ಎಲ್ಲ ಮನೇಲೆ ತಯಾರಿ ಮಾಡ್ಕೋತಾ ಇದ್ರು. ಆಚೆಯಿಂದ ಏನು ಕ್ಯಾಟ್ರಿನ್ ಅವ್ರನ್ನೇನು ಅರೇಂಜ್ ಮಾಡಿರ್ಲಿಲ್ಲ, ಯಾಕೆಂದ್ರೆ ಮನೆಯಲ್ಲಿ ರೆಡಿ ಮಾಡೋದಿದೆಯಲ್ಲ, ಅದಕ್ಕಿಂತ ಬೆಸ್ಟ್ ಖುಷಿ ವಿಷಯ ಇನ್ನೊಂದು ಇಲ್ಲ.
ಭಟ್ರು ನೀನ ಅಮ್ಮನ.
ಇಲ್ಲಿ ದೇವ್ರ ಪ್ರಸಾದಕ್ಕೆ ಅಂತ ಹೇಳಿ ಸಜ್ಜಿಗೆ ತಯಾರಾಗ್ತಿದೆ. ಇವರು ಬಂದು ಎಷ್ಟು 7ನೇ ಅವರು ಸರೋಜ ಅಂತ ಹೇಳ್ಬಿಟ್ಟು. ಅಂಡ್ ಇವ್ರನ್ನ ನಾನಾಗ್ಲಿ ನನ್ನ ತಮ್ಮ ಆಗ್ಲಿ ಅಮ್ಮ ಅಂತ ಕರಿತೀವಿ. ನಮ್ಮ ಒರಿಜಿನಲ್ ಅಮ್ಮನ್ನ ಮಮ್ಮಿ ಅಂತ ಕರಿತೀವಿ. ಯಾಕೆ ಅಂದ್ರೆ ನಮ್ಮ ಮಮ್ಮಿಗೆ ಡ್ಯೂಟಿ ಇದ್ದಿದ್ರಿಂದ ನನ್ನ ಮತ್ತೆ ನನ್ನ ತಮ್ಮನ್ನ ಬಂದು ನೋಡ್ಕೋತಾ ಇದ್ದಿದ್ದು ನಮ್ಮ ಅಮ್ಮನೇ. ಸೊ ಹಾಗಾಗಿ ಇವ್ರನ್ನೇ ಯಾವಾಗ್ಲೂ ನಾವು ಅಮ್ಮ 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 ಅಂತ ಕರೆದು ಕರೆದು ಅದ್ ಅಭ್ಯಾಸ ಆಗ್ಬಿಟ್ಟಿದೆ. ಇವಾಗಂತೂ ಹಳ್ಳಿಗಳ ಕಡೆ ಹೋಗೋದೇ ಅಪರೂಪ ಆಗಿದೆ. ಅದರಲ್ಲೂ ಪೂಜೆ ಆಗಿರ್ಬೋದು, ಒಂದು ಹಬ್ಬ ಆಗಿರ್ಬೋದು, ಅದನ್ನ ಅಟೆಂಡ್ ಮಾಡೋದಂತೂ ಸಿಕ್ಕಾಪಟ್ಟೆ ಅಪರೂಪ ಆಗ್ಬಿಟ್ಟಿದೆ. ಸೊ ಈಗ ನನಗೆ ಟೈಮ್ ಸಿಕ್ಕಿರೋದ್ರಿಂದ ಪ್ರತಿ ಒಂದೊಂದು ಮೂಮೆಂಟ್ನು ಎಂಜಾಯ್ ಮಾಡ್ತಾ ಇದ್ದೀನಿ. ಅಂಡ್ ಚಿಕ್ಕ ಚಿಕ್ಕ ಪೂಜೆ ಇದ್ರೂ ಕೂಡ ಎಲ್ಲಾ ಕಡೆ ಹೋಗ್ತಿದ್ದೀನಿ, ಎಲ್ಲಾರ ಮನೆಗೂ ಹೋಗ್ತಿದ್ದೀನಿ. ಯಾಕೆಂದ್ರೆ ಸುಮಾರು ವರ್ಷಗಳೇ ಆಗ್ಬಿಟ್ಟಿತ್ತು.
ಗುರು ಸಾಕ್ಷಾತ್ ಗುರು ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಅಪಸರ್ಪಂತು ಯೇ ಭೂತ ಯೇ ಭೂತ ಭೂಮಿ ಸಂಸ್ಥಿತಾಃ ಪೂಜಾ ಕರ್ಮ ಸಮಾರಭೇತು ಪೃಥ್ವಿ ತ್ವಯಾ ಧೃತಂ ಲೋಕಂ ದೈವಿ ತ್ವಂ ವಿಷ್ಣುನಾ ಧೃತಂ. ಒಂದು ಹೂವ ಎರಡು ಅಕ್ಷತೆಗಳು ಕೈಲಿಟ್ಟಳ್ರಿ. ದೈವಿ ತ್ವಂ ವಿಷ್ಣುನಾ ಧೃತಂ ತ್ವಾಂಚದಾರಯ ಮಾಂ ದೇವಂ ಪವಿತ್ರಂ ಪುರುಷಾಸನಂ ಇತ್ಯಾಸನೇ ಸಂಯೋಗವಿಷ್ಯ ಅನಂತಾಸನಾಯ ನಮಃ, ಯೋಗಾಸನಾಯ ನಮಃ, ಯೋಗಪೀಠಾಸನಾಯ ನಮಃ. ಅಂತ್ಯಕರಿಷಿ ಹೂವು ಅಕ್ಷತೆ ನೆಲದ ಮೇಲೆ ಹಾಕಿ ನೆಲ ಮುಟ್ಟಿ ಅಂದ್ರೆ ದೀಪ
ರಿಲೇಟಿವ್ಸ್ ಅನ್ನೋದಕ್ಕಿಂತ ನಾವೇ ಒಂದು ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ಒಬ್ರೊಬ್ರು ಮನೆಗೆ ಒಂದೊಂದು ದಿನ ಒಂದೊಂದು ವೀಕೆಂಡ್ ಹೋದ್ರೂ ಕೂಡ ಇಡೀ ವರ್ಷನೇ ಆಗ್ಬಿಡುತ್ತೆ. ಎಲ್ಲ ಬ್ಯೂಟಿಫುಲ್ ಮೆಮೊರೀಸ್ನು ಮಿಸ್ ಮಾಡ್ಕೋತಾ ಇದ್ದೆ. ಇವನ್ ಕಾಲೇಜ್ ಹೋಗೋದ್ರಿಂದ ಹಿಡಿದು ಆಮೇಲೆ ಇಂಡಸ್ಟ್ರಿಗೆ ಎಂಟ್ರಿ ಆದಮೇಲೆ ತುಂಬ ವರ್ಷಗಳಾಗ್ಬಿಟ್ಟಿತ್ತು ಫ್ಯಾಮಿಲಿ ಜೊತೆ ಒಂದು ಇನ್ವಾಲ್ವ್ ಆಗಿ, ಪ್ರತಿಯೊಂದು ಇವೆಂಟಲ್ಲೂ ಇನ್ವಾಲ್ವ್ ಆಗಿ. ಸೊ ಈಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ಬ್ರೇಕ್ ತೊಗೊಂಡಿದ್ದು ಏನು ಅಷ್ಟು ಬೇಜಾರಿಲ್ಲ, ಯಾಕೆಂದರೆ ಫ್ಯಾಮಿಲಿ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ. ಇದಕ್ಕಿಂತ ಖುಷಿ ವಿಷಯ ಇನ್ನೊಂದು ಮತ್ತೊಂದು ಇಲ್ವೇ ಇಲ್ಲ. ಹಾಗೆ ನಾನು ಚಿಕ್ಕವಳಿದ್ದಾಗ ಆ ಮಿಡತ್ರಳ್ಳಿಯಲ್ಲೇ ಇದ್ವಿ ನಾವು. ಟೌನಿಗೆ ಬಂದಿದ್ದು ನಾನು 6th standard ಓದಬೇಕಾದ್ರೆ. ಹಳ್ಳಿಲಿರೋ ಅಷ್ಟು ದಿನನೂ ಶನಿವಾರ ಭಾನುವಾರ ಬಂತು ಅಂದ್ರೆ ನಡ್ಕೊಂಡೇನೆ ನಮ್ಮ ಅಂಟಿ ಊರಿಗೆ ಬಂದ್ಬಿಡ್ತಾ ಇದ್ವಿ. ಇಲ್ಲ ಪುಟ್ ಪುಟ್ಟು ಸೈಕಲ್ ಕೊಡ್ಸಿರೋರಲ್ಲ ಮನೇಲಿ, ಪುಟ್ ಪುಟ್ಟು ಸೈಕಲಲ್ಲಿ ತುಳ್ಕೊಂಡು ಬಂದ್ಬಿಡ್ತಾ ಇದ್ವಿ.
ಪುಷ್ಪಾಣಿ ಪ್ರತಿಗೃಹ್ಯತಾಂ ದೇವತಾಭ್ಯೋ.
ಇನ್ನು ಪೂಜೆ ಎಲ್ಲ ಶುರುವಾಗೋಯ್ತಲ್ಲ, ಪಾಪ ನಮ್ಮ ದೊಡ್ಡಮ್ಮ ಬರೋ ಅಷ್ಟರೊಳಗೆ ಲೇಟ್ ಆಗಿಬಿಟ್ಟಿತ್ತು. ಇವರು ಎರಡನೇ ದೊಡ್ಡಮ್ಮ. ನಾನು ಈ ಟೈಮಲ್ಲಿ ಆ್ಯಕ್ಚುಲಿ ಬ್ಲೆಸ್ಸಿಂಗ್ಸ್ ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಪೂಜೆ ಅಟೆಂಡ್ ಮಾಡಿದೆ. ಆ್ಯಂಡ್ ಎಲ್ಲರೂ ಕೇಳ್ತಾ ಇದ್ದೀರಾ ಡ್ಯೂ ಡೇಟ್ ಯಾವಾಗ ಅಂತ ಹೇಳಿ. ಎಲ್ಲರೂ ಹೇಳೋದೇನು ಗೊತ್ತಾ, ಡ್ಯೂ ಡೇಟ್ ಕೊಟ್ಟಿರೋದಕ್ಕೂ ಮುಂಚೆನೆ ಮೋಸ್ಟ್ ಆಫ್ the ಹುಡುಗಿರಿಗೆ ಡೆಲಿವರಿ ಆಗ್ಬಿಡುತ್ತೆ. ತುಂಬಾ ರೇರು ಅದೇ ಡೇಟಿಗೆ ಇಲ್ಲ ಆ ಡೇಟ್ ಮೀರಿ ಡೆಲಿವರಿ ಆಗೋದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಕೂಡ ದಿನಗಳನ್ನ ಲೆಕ್ಕ ಹಾಕ್ತಾ ಇದ್ದೀನಿ ಯಾವಾಗ ಪೇಯ್ನ್ ಬರ್ಬೋದು ಅಂತ. ಆ್ಯಂಡ್ ನೋಡೋಣ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನಗೂ ಇದೆ, ನನ್ನ ಮಗುಗೂ ಇದೆ ಅಂತ ನನಗೆ ಗೊತ್ತು. ಖಂಡಿತ ನನ್ನ ಎಲ್ಲ ಖುಷಿ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ.
ಸಮುದ್ರ ದಡದಲ್ಲಿ ಮನೋಹರವಾದ ರತ್ನಸಾರ ಎಂಬ ಪಟ್ಟಣದ ಬಳಿ ಶ್ರೀಮಂತನಾದ ಅಳಿಯನೊಡನೆ ವ್ಯಾಪಾರವನ್ನು ಮಾಡುತ್ತಿದ್ದನು. ಒಂದು ದಿನ ರಮಣ
ಇನ್ನು 5 ರೀತಿಯ ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಓದಿ ಕೊನೆ ಪೂಜೆನ ಶುರು ಮಾಡ್ಕೊಂಡ್ರು. ಆಕ್ಚುಲಿ ಕಥೆಲಿರೋದೇನು ಅಂದ್ರೆ, ಕತೆ ಕೇಳಬೇಕಾದ್ರೆ ಅರ್ಧಕ್ಕೆ ಎದ್ದೋಗ್ಬಾರ್ದು. ಆಮೇಲೆ ಮೇನ್ ಥಿಂಗ್ ಏನು ಅಂದ್ರೆ, ಅದ್ರ ಪ್ರಸಾದ ಇರುತ್ತಲ್ವ ಸಜ್ಜಿಗೆ, ಅದನ್ನ ಮಿಸ್ ಮಾಡದೆ ಆ ಪ್ರಸಾದನ ಸೇವಿಸ್ಕೊಂಡೆ ಆ ಜಾಗದಿಂದ ಹೊರಡಬೇಕು ಅಂತಾರೆ. ಸೊ ದಯವಿಟ್ಟು ನಾನ್ ನಿಮ್ಮೆಲ್ರಿಗೂ ಹೇಳೋದು, ಏನೇ ಅರ್ಜೆಂಟ್ ಕೆಲಸ ಇದ್ರು ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆನ ಅಟೆಂಡ್ ಮಾಡಿದೀರಾ ಅಂದ್ರೆ ಕತೆ ಓದೋವರೆಗೂ ಪೂರ್ತಿಯಾಗಿ ಕೂತು ಕೇಳಿ ಕತೆನ, ಹಾಗೆ ಪ್ರಸಾದನ ತಿನ್ಕೊಂಡು ಅಲ್ಲಿಂದ ಹೊರಡಿ ಅಂತ ಕೇಳ್ಕೊತೀನಿ, ಓಕೆನಾ? ಎಷ್ಟೋ ಜನಕ್ಕೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು ಅಂತ ಅನ್ಕೊಂಡಿರೋರ್ಗೆ ಪೂಜೆ ಮಾಡ್ಸಕ್ಕೆ ಆಗ್ತಿರಲ್ಲ. ಅಂಥದ್ರಲ್ಲಿ ಪೂಜೆನ ಅಟೆಂಡ್ ಮಾಡೋದಕ್ಕಾದ್ರೂ ದೇವ್ರು ನಮ್ಗೆ ಒಂದು ಅವಕಾಶ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಆ ಅವಕಾಶನ ನಾವು ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ನಾನು ಹೇಳ್ದೆ, ಓಕೆನಾ? ಇಲ್ಲಿ ಆರತಿ ಮಾಡ್ಬೇಕಾದ್ರೆ ಯೆಲ್ಲೋ ಕಲರ್ ಸ್ಯಾರಿ ಉಟ್ಕೊಂಡಿದಾರಲ್ಲ, ಅವರೇ ನಮ್ಮ ಕೊನೆಯ ಆಂಟಿ ಕೋಮಲ ಅಂತ.
ಹಂಗೆ.
ಜ್ಯೋತಿಯ ಕರುಣಿಸೋ ಪರಮಾತ್ಮ. ಅಂದದಿ ಭಜಿಸುವ ಭಗವತಿಯ ಜ್ಯೋತಿ, ಅಂದದಿ ಭಜಿಸುವ ಭಗವತಿಯ ಜ್ಯೋತಿ, ಜ್ಯೋತಿಯ ಕರುಣಿಸೋ
ಪೂಜೆ ಎಲ್ಲ ಮುಗೀತು. ಪೂಜೆ ಆದ್ಮೇಲೆ ಇರೋದೇನು? ಊಟನೇ. ಬಂದವರೆಲ್ಲ ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡು ಹೋದ್ರು. ಪ್ರತಿಯೊಂದು ಊಟದ ರೆಸಿಪಿ ಕೂಡ ಚೆನ್ನಾಗಿದೆ ಅಂತಂದ್ರು. ಎಲ್ಲ ಮನೇಲೇ ಮಾಡಿದ್ದು. ನಮ್ಮ ಸರೋಜ ಅಮ್ಮ, ನಮ್ಮ ಯಶವಂತ್, ನಮ್ಮ ಗುರು ಎಲ್ಲರೂ ಸೇರ್ಕೊಂಡು ಮಾಡಿದ್ರು. ನಾನು ವಿಡಿಯೋ ಮಾತ್ರ ಮಾಡ್ತಾ ಇದ್ದೆ, ನಂದೇನು ಊಟದಲ್ಲಿ ಕಾಂಟ್ರಿಬ್ಯೂಷನ್ ಇಲ್ಲ. ಜಸ್ಟ್ ಏನಿದ್ರು ರುಚಿ ರುಚಿಯಾಗಿರೋದನ್ನ ತಿಂದು ಬಿಡೋದು ಅಷ್ಟೇ ನಮ್ಮ ಕಾಂಟ್ರಿಬ್ಯೂಷನು. ಗೈಸ್, ಇನ್ನೊಂದು ಮಾತು, ಫ್ಯಾಮಿಲಿ ಜೊತೆ ಯಾವಾಗೆಲ್ಲ ಟೈಮ್ ಸಿಗುತ್ತೆ ದಯವಿಟ್ಟು ಆ ಟೈಮ್ನ ಕಳ್ಕೊಬೇಡಿ. ಫ್ಯಾಮಿಲಿ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ. ಆ್ಯಂಡ್ ನೋಡಿ, ನಾಲ್ಕು ಜನ ಅಕ್ಕ ತಂಗಿರು, ಅಮ್ಮ, ಒಟ್ಟು ಐದು ಜನ. ಇನ್ನೊಬ್ರು ಆಂಟಿ ಬಂದಿದ್ರು, ಅವರು ಮೊದಲನೇ ಪಂಕ್ತಿಲೇ ಊಟ ಮುಗಿಸ್ಕೊಂಡ್ರು. ಮೊದಲನೇ ದೊಡ್ಡಮ್ಮ ಹಾಗೆ ಐದನೇ ಆಂಟಿ ಮಿಸ್ಸಿಂಗು, ಅವ್ರು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ರು ಹಾಗಾಗಿ. ಆ್ಯಂಡ್ ಮೊಮ್ಮಕ್ಕಳಲ್ಲಿ ನಾವಿಷ್ಟು ಜನ ಸೇರ್ಕೊಂಡಿದ್ವಿ. ಇನ್ನು ಗುರು ಮತ್ತೆ ಯಶವಂತ ಅಲ್ಲಿ ಊಟ ಬಡಿಸ್ತಾ ಇದ್ರು. ಹಾಗೆ ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಎಲ್ಲರೂ ಹೊರಟ್ರು. ಈ ನಮ್ಮ ಹಳ್ಳಿ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.